Hello friends, good morning. ನೋಡಿ, ನಾನು ನಮ್ಮನೆ ಮಹಾಲಕ್ಷ್ಮಿಗೆ ಯಾವ ಥರ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಅಂತ ಈಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ, ಇನ್ನೂ ಸುಮಾರೆಲ್ಲ ಐಟಮ್ಸ್ ಇದೆ. ಈಗ ಇಲ್ಲಿ ನಾನು ಸ್ವಲ್ಪ ಇಟ್ಕೊಂಡಿದ್ದೀನಿ, ಯಾಕಂದರೆ ನಿಮ್ಗೆ ತೋರ್ಸೋಕ್ಕೋಸ್ಕರ. ಇಲ್ಲಿ ನೋಡಿ, ನಾನು ಮನೇಲಿ ತಿಂಡಿಗಳು ಮಾಡಿದ್ನಲ್ಲ, ಅದನ್ನೆಲ್ಲ ನಾನು ಪ್ರತಿ ವರ್ಷವೂ ಇದೇ ಥರನೇ ಪ್ಯಾಕ್ ಮಾಡ್ಕೊಬಿಡ್ತೀನಿ. ಯಾಕಂದರೆ ನಾವು ಡೈರೆಕ್ಟಾಗಿ ಹಂಗೆ ಇಟ್ಟರೆ ದೇವ್ರ ಹತ್ರ ಈ ಸಣ್ಣ ಸಣ್ಣ ಸೊಳ್ಳೆ ಇರುತ್ತಲ್ಲ, ಅದೆಲ್ಲ ಕೂತ್ಕೊಳ್ಳುತ್ತೆ. ಅದಕ್ಕೆ ನಾನು ಪ್ರತಿ ವರ್ಷ ಈ ಥರ ಜಿಪ್ಲಾಕ್ ಕವರ್ ತೊಗೊಂಡು ಈ ಥರ ನೀಟಾಗಿ ಪ್ಯಾಕ್ ಮಾಡಿ ಇಟ್ಕೊಬಿಡ್ತೀನಿ. ಈ ಥರ ಇಟ್ಟರೆ ನಮಗೆ ಒಂದು ಸೊಳ್ಳೆ ಇರೋದಿಲ್ಲ, ಮತ್ತು ತಿಂಡಿಗಳು ಅಷ್ಟೇ ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಮ್ಮನೆ ವರಮಹಾಲಕ್ಷ್ಮಿಗೋಸ್ಕರ ನಾನು ಯಾವ ಥರ ಮಡ್ಲಕ್ಕಿ ಕೊಡ್ತೀನಿ ಅನ್ನೋದನ್ನ ನೋಡಿ ಇಲ್ಲಿ ಪ್ರಿಪ್ರೇಷನ್ ಮಾಡಿದ್ದೀನಿ, ಈಗ ನಿಮಗೆ ತೋರಿಸ್ತೀನಿ. ಮತ್ತು ಫ್ರೂಟ್ಸ್ ಎಲ್ಲ ಇದೇ ಥರನೇ ನಾನು ನೋಡಿ ಫುಲ್ ಎಲ್ಲ ಪ್ಯಾಕ್ ಮಾಡ್ಕೊಬಿಟ್ಟಿದ್ದೀನಿ. ಈ ಥರ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ಸೊಳ್ಳೆ ಕೂಡ ಅದ್ರ ಮೇಲೆ ಇರೋದಿಲ್ಲ, ತುಂಬಾ ದೇವ್ರ ಹತ್ರ ನೀಟಾಗಿರುತ್ತೆ. ನಾವು ಇಷ್ಟೆಲ್ಲ ಕಷ್ಟ ಬಿದ್ದು ಹಬ್ಬ ಮಾಡ್ತೀವಿ, ಆದರೆ ಸ್ವಲ್ಪ ಹೊತ್ತಲ್ಲೇ ನಾವು ಇದೆಲ್ಲ ಇಟ್ಟಿದ ತಕ್ಷಣ ಏನಾಗುತ್ತೆ, ದೇವ್ರ ಹತ್ರ ಸಣ್ಣ ಸಣ್ಣ ಸೊಳ್ಳೆಗಳು ಬಂದ್ಬಿಡುತ್ತೆ. ಆ ಥರ ಎಲ್ಲ ಆಗಬಾರ್ದು ಅಂತ ಈ ಥರ ಎಲ್ಲ ನಾನು ಪ್ಯಾಕ್ ಮಾಡಿ ಇಟ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಕಳಶಕ್ಕೆಲ್ಲ ಏನೇನು ಹಾಕ್ತೀನಿ ಅನ್ನೋದನ್ನ ಈಗ ನಾನು ನಿಮಗೆ ತೋರಿಸ್ತೀನಿ. ಈ ಕಳಶಕ್ಕೆ ನಾನು ಏನೆಲ್ಲ ಹಾಕ್ತೀನಿ ಅನ್ನೋದನ್ನ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅರಿಶಿನ, ಕುಂಕುಮ, ಕಾಳು, ಕರ್ಪೂರ, ಸ್ವಲ್ಪ ಜವಾದ್ ಪುಡಿ, ಮತ್ತು ಲಾವಂಚದ ಬೇರು ಅಂತಾರಲ್ಲ ಅದು ಸ್ವಲ್ಪ, ಆರು ಏಲಕ್ಕಿ, ಆರು ಲವಂಗ, ಆರು ಬಾದಾಮಿ, ಆರು ಗೋಡಂಬಿ, ಆರು ಗೋಮತಿ ಚಕ್ರ, ಆರು ಕವಡೆಗಳು, ಆರು ತಾವರೆ ಬೀಜ, ಒಂದು ಬಟ್ಲಡಿಕೆ, ಒಂದು ಬೆಳ್ಳಿಕಾಯಿನ್, ಆರು ಶ್ರೀಫಲ, ಚಿನ್ನದ ಕೊಂಬು ತೊಗೊಂಡಿದ್ದೀನಿ ಇಲ್ಲಿ ಕಳಶಕ್ಕೆ ಕಟ್ಟೋಕ್ಕೆ. ನೋಡಿದ್ರಲ್ಲ, ನಾನು ಏನೆಲ್ಲ ಸೊಂಬೊಳಗಡೆ ಹಾಕ್ಕೊತೀನಿ ಅಂತ ನಿಮಗೆ ತೋರಿಸಿದ್ದೀನಿ. ನಾನು ಪ್ರತಿ ವರ್ಷವೂ ಇದೆಲ್ಲ ಕಳಶಕ್ಕೆ ಹಾಕಿನೇ ಪೂಜೆ ಮಾಡೋದು. ಈಗ ನಾನು ನಮ್ಮನೆ ಮಹಾಲಕ್ಷ್ಮಿಗೆ ಯಾವ ಥರ ನಾನು ಮಡ್ಲಕ್ಕಿ ಕೊಡ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ಮನೆ ಮಹಾಲಕ್ಷ್ಮಿಗೆ ಯಾವ ಥರ ಮಡ್ಲಕ್ಕಿನ ಪ್ರತಿ ವರ್ಷವೂ ಕೊಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ತೋರಿಸ್ತೀನಿ ನೋಡಿ. ಈಗ ಮೊದಲಿಗೆ ಇಲ್ಲಿ ನಾನು ಐದು ಸೇರಾಗುವಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಇದು ಊಟದ ಅಕ್ಕಿ, ನೀವು ರೇಷನ್ ಅಕ್ಕಿ ಆದರೂ ತೊಗೋಬೋದು, ಏನು ತೊಂದರೆ ಇಲ್ಲ. ಆದರೆ ಊಟದ ಅಕ್ಕಿ ಅಂದರೆ ತುಂಬಾ ಚೆನ್ನಾಗಿರುತ್ತಲ್ಲ, ಅದಕ್ಕೆ ನಾನು ಊಟದ ಅಕ್ಕಿನೇ ತೊಗೊಂಡಿದ್ದೀನಿ. ಐದು ಸೇರು ತೊಗೊಂಡಿದ್ದೀನಿ. ಮತ್ತು ಎಲೆ ಅಡಿಕೆ ದಕ್ಷಿಣೆ ತೊಗೊಂಡಿದ್ದೀನಿ, ಎಷ್ಟು ಬೇಕಾದರೂ ತೊಗೋಬೋದು, ಅದು ಅವರಿಷ್ಟ. ಅರಿಶಿನ ಕುಂಕುಮ ಮತ್ತು ಬಾಗಿನ ಮತ್ತು ಬಳೆಗಳು, ಎರಡು ಅರಿಶಿನ ಕೊಂಬನ್ನು ತೊಗೊಂಡಿದ್ದೀನಿ. ಮತ್ತು ಒಂದು ಬೆಲ್ಲದ ಅಚ್ಚು, ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸು, ಒಂದು ತೆಂಗಿನಕಾಯಿ, ಬ್ಲೌಸ್ ಪೀಸ್, ಮತ್ತು ಬಾಳೆಹಣ್ಣು ಮತ್ತು ಸ್ವಲ್ಪ ಫ್ರೂಟ್ಸ್. ನಾನು ಇಲ್ಲಿ ದಾಳಂಬ್ರಿನೇ ತೊಗೊಂಡಿದ್ದೀನಿ. ಮಹಾಲಕ್ಷ್ಮಿ ಅಮ್ಮನಿಗೆ ದಾಳಂಬ್ರಿ ಅಂದರೆ ತುಂಬಾ ಇಷ್ಟ, ಅದಕ್ಕೆ ನಾನು ಇದನ್ನೇ ತೊಗೊಂಡಿದ್ದೀನಿ. ಮತ್ತು ಮಹಾಲಕ್ಷ್ಮಿ ಅಮ್ಮನಿಗೆ ಪ್ರಿಯವಾದ ಮಲ್ಲಿಗೆ ಹೂವು ನೋಡಿದ್ರಲ್ಲ, ಪ್ರತಿ ವರ್ಷವೂ ನಾನು ಇದೇ ಥರನೇ ನಮ್ಮ ಮನೆ ಮಹಾಲಕ್ಷ್ಮಿ ಅಮ್ಮಗೆ ಮಡ್ಲಕ್ಕಿಯನ್ನು ಕೊಡೋದು. ನೋಡಿ, ಇಲ್ಲಿ ಈ ಸರಿ ನಾನು ದೇವ್ರಿಗೆ ಮಲ್ಲಿಗೆ ಹೂವು ಮತ್ತು ತಾವರೆ ಹೂವು ಎರಡನ್ನೂ ಹಾರ ಹಾಕೋಣ ಅಂದ್ಬಿಟ್ಟು ತೊಗೊಬಂದಿದ್ದೀನಿ. ಇದು ದಿಂಡೆ ತೊಗೊಬಂದ್ಬಿಟ್ಟೆ ನಾನು. ಈ ಥರ ದಿಂಡುಗಳು ಮಾರ್ತಾರೆ, ದಿಂಡು ತೊಗೊಬಂದ್ಬಿಟ್ಟಿದ್ದೀನಿ. ಒಂದು ಏಳೆಂಟು ತೊಗೊಬಂದಿದ್ದೀನಿ. ದಿಂಡು ಜೊತೆ ತಾವರೆ ಹೂವನ್ನ ಇಟ್ಬಿಟ್ಟು ಹಾರ ಮಾಡ್ಕೊಳ್ಳೋಣ ಅಂತ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಸ್ವಲ್ಪ ರೋಸ್ ತೊಗೊಬಂದಿದ್ದೀನಿ. ಮತ್ತು ಶಾವಂತಿಗೆ. ನೋಡಿದ್ರಲ್ಲ, ನಮ್ಮ ಮನೆ ಮಹಾಲಕ್ಷ್ಮಿಗೆ ತಾವರೆ ಹೂವು ಮತ್ತು ಮಲ್ಲಿಗೆ ಹೂವು ಎರಡನ್ನೂ ಸೇರಿಸಿ ನಾನು ಯಾವ ಥರ ಹಾರನ ಮಾಡಿದ್ದೀನಂತ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಒಂದೊಂದು ಸರಿ ಬರೀ ತಾವರೆ ಹೂವದ್ದೇ ಹಾಕ್ತೀನಿ, ಈ ಸರಿ ತಾವರೆ ಹೂವು ಸಾಕಾಗಲಿಲ್ಲ, ಅದಕ್ಕೇ ಮಲ್ಲಿಗೆ ಹೂವು ಮತ್ತು ತಾವರೆ ಹೂವು ಎರಡನ್ನೂ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.